Hello everyone, Balaram Rathod this side, back to my channel. Welcome to all of you for this video. So many days after new videos and different videos to all. ಎಲ್ಲ ಜೊತೆಗೆ ಒಂದು ಸಣ್ಣ ವಿಡಿಯೋ ಜೊತೆ ಮತ್ತೆ ಬಂದಿದ್ದೀನಿ. ಯಾಕೆಪ್ಪ ಅಂತಂದರೆ, ಸೋ ಮೆನಿ ಪೀಪಲ್ಸ್ಗಳು ಸ್ವಲ್ಪ ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಜನಗಳ ಪ್ರೀತಿ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಅದಕ್ಕೋಸ್ಕರ ಒನ್ ಮೋರ್ ವಿಡಿಯೋ ಮತ್ತೆ ತೊಗೊಂಬರಬೇಕು ಅಂತ ಹೇಳಿ ಆದಷ್ಟು ಬೇಗ ನಾನು ಮತ್ತೆ ಒಂದು ಸಣ್ಣ ವಿಡಿಯೋ ತೊಗೊಂಡು ಒಳ್ಳೆ ಟಾಪಿಕನ್ನು ತೊಗೊಂಡು ಬರೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಬಟ್ I hope, ನಾನು ಅನ್ಕೊತೀನಿ, ನಾನು ಲಾಸ್ಟ್ ಟೈಮ್ ಒಂದು ಬಿಸ್ನೆಸ್ ಪರ್ಪಸ್ ಆಗಿ ವೈಯಕ್ತಿಕ ಒಂದು ನಾನು ವಿಡಿಯೋ ಹಾಕಿದ್ದೆ, not A for company, ಬೇರೆ ಯಾವ್ದೋ ಕಂಪ್ನಿ ಬಗ್ಗೆ ಅಲ್ಲ. ಬಟ್ ಒಂದು Network Marketing ಸಂಬಂಧಪಟ್ಟ ಮಾತಾಡಿದೆ. ಅದರ ಮೇಲೇ ಒಂದು ವಿಡಿಯೋ ಒಂದು ಒಳ್ಳೆ ಜನಗಳಿಗೆ ಇಷ್ಟ ಆಗಿರೋ ಕಾರಣದಿಂದ ಮತ್ತೊಂದು ಒನ್ ಮೋರ್ ವಿಡಿಯೋ ಪಾರ್ಟ್ 2 ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ವಿಡಿಯೋ ಬಂದಿದೆ. But network marketing different of your knowledge, network marketing ಸಂಬಂಧಪಟ್ಟ ಇದು ಕೂಡ ಅದರ ಮೇಲೆ ಒಂದು ಟಾಪಿಕ್ ಮೇಲೆ ವಿಡಿಯೋ ಆಗಿದೆ. ಬಟ್ ಈ ವಿಡಿಯೋ ಏನಪ್ಪ ಅಂತಂದರೆ, ನಾನು ಅದರಲ್ಲಿ ಕೂಡ ಹೇಳಿದೆ, ಬಿಸ್ನೆಸ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ಪರ್ಚೇಸ್ ಮಾಡೋಕ್ಕೆ ಆಗಲ್ಲ ಸರ್, ದುಡ್ಡು ಪೇ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಎಷ್ಟೋ ಜನಗಳು ಕಮೆಂಟ್ ಮಾಡಿದವ್ರಿಗೆ ನನಗೆ ಎಷ್ಟೋ ಜನಗಳು ಅದು ನನ್ನದೇ ಒಂದು objection handling. But so many ಪೀಪಲ್ಸ್ಗಳಿಗೆ ಕೂಡ ಅದು ಒಂದು ಕೂಡ ಚಿಕ್ಕ ಪ್ರಾಬ್ಲಮ್ ಅಲ್ಲ, ತುಂಬ ದೊಡ್ಡ ಪ್ರಾಬ್ಲಮ್ಸ್. ಆ ರೀತಿ ಕೂಡ ತುಂಬ ಅಬ್ಜೆಕ್ಷನ್ ಹ್ಯಾಂಡ್ಲಿಂಗ್ ಬರ್ತವೆ. ಸೊ ಇದೇ ರೀತಿ ಸಮ್ ಪೀಪಲ್ ಇವಾಗ ನನಗಿರುವಂಥ ಒಂದು ಅಬ್ಜೆಕ್ಷನ್ ಹ್ಯಾಂಡ್ಲಿಂಗ್, ನನಗಿರುವಂಥ ಒಂದು ಕ್ವಶನ್ಸ್, ಇದೇ ಕ್ವಶನ್ಸ್ ಮೇಲೆ ನಾನು ರಿಸರ್ಚ್ ಮಾಡಿದಾಗ ಎಷ್ಟೋ ಸೋ ಮೆನಿ ಪೀಪಲ್ ಅವರಿಗೆ ಕೂಡ ಇದು ಕ್ವಶನ್ಸ್ ಅಬ್ಜೆಕ್ಷನ್ ಹ್ಯಾಂಡ್ಲಿಂಗ್ ಬಗ್ಗೆ ನೀಡಿದೆ ಅಂತ. ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ಪಾಯಿಂಟ್ಗಳು ತೊಗೊಂಬಂದಿದ್ದೀನಿ. ಒಂದು ಚಿಕ್ಕ ಟಾಪಿಕ್ ಅಂತ ಅಂದ್ಕೊಳ್ಳಿ, ಅಬೌಟ್ ಆಫ್ Network Marketing. ಇದು ಒಂದು ನಾನು ಅಂತ ಒಂದು ಇದು ತೊಗೊಂಬಂದಿದ್ದೀನಲ್ಲ, ಒಂದು ಡಿಫ್ರೆಂಟ್ ವಿಡಿಯೋ. ಸೋ ಮೆನಿ ಪೀಪಲ್ಗಳು ವಿಡಿಯೋಗಳು ಮಾಡ್ತಾರೆ, ಸೋ ಮೆನಿ ಪೀಪಲ್ಗಳು ವ್ಯೂಸ್ಗಳು ಅದು ಅಂತಾರೆ. ಬಟ್ ನಂದು ಅದು ಏನೋ ಅಂತಾರಪ್ಪ, ನನ್ನ ಡ್ರೀಮ್ಸ ಅಲ್ಲ. ಜನಗಳಿಗೆ ನಾವು ಒಂದು ಟಾಪಿಕನ್ನು ಮಾಡಿದ್ರೆ, ನಮ್ಮ ಕಂಟೆಂಟನ್ನು ಕೊಟ್ಟರೆ ಅದರಿಂದ ಒಂದು ಚೂರಾದರೂ ಹೆಲ್ಪ್ ಆಗಬೇಕು ಅಂತ ಕಂಟೆಂಟ್ ತೊಗೊಂಬರೋಕ್ಕೆ ಪ್ರಯತ್ನ ಮಾಡ್ತೀವಿ. So let start. ತಂದೆ ಮಗ, ತಂದೆ ಮಗ ಹೇಗೆ ರಿಲೇಷನ್ಶಿಪ್ಪಲ್ಲಿ, ತಂದೆ ಮತ್ತು ಮಗುವಿನ ನಡುವೆ ಹೇಗೆ ರಿಲೇಷನ್ಶಿಪ್ ಇರುತ್ತಲ್ಲ, ಮತ್ತು ಆ್ಯಂಡ್ ಇಮೋಷ್ನಲ್ ಹೇಗೆ ಇರುತ್ತದೆ ನೋಡಿ. ಇವಾಗ ಅಟ್ಲೀಸ್ಟ್ ಎಲ್ಲರಿಗೂ ಗೊತ್ತೇ ಇರೋದು ಒಂದು ಕಾರಣ ಇದು. ತಂದೆ ಅಪ್ಪ ಮತ್ತು ಮಗು, ತಂದೆ ತಾಯಿ ಮತ್ತು ಮಕ್ಕಳು ಹೇಗೆ ರಿಲೇಷನ್ಶಿಪ್ ಬಿಲ್ಡಿಂಗ್ ಇರುತ್ತಲ್ಲ, ಬಿಲ್ಡ್ ಇರುತ್ತೆ ಗೊತ್ತಾ? ತಂದೆ ತಾಯಿ ಮಕ್ಕಳು, ಅಕ್ಕ ಆಗಲಿ, ಸಿಸ್ಟರ್ ರಿಲೇಷನ್ಶಿಪ್, ಬ್ರದರ್ ಆಗಲಿ, ಆ್ಯಸ್ ಎ ಒಂದು ಸಂಬಂಧದಲ್ಲಿ ಹೆಂಗೆ ರಿಲೇಷನ್ಶಿಪ್ಪಲ್ಲಿ ಹೆಂಗೆ ಎಮೋಷ್ನಲ್ ಫೀಲ್ ಇರುತ್ತಲ್ಲ, ಹೇಗೆ ಇರುತ್ತೆ ಅನ್ನೋದೊಂದು ಕಾರಣ. ಇದೇ ಒಂದು ಕಂಟೆಂಟ್ ಮೇಲೆ ನಾನು ನಿಮಗೆ ಅಬೌಟ್ Network Marketing ಫಂಡ್ ಏನೋ ಬಯಲು ಹೇಳ್ತೀನಿ. ಯಾವ ರೀತಿ ನಾವು ಬಿಸ್ನೆಸ್ಸನ್ನು ಯಾಕೆ ನಾವು ಗ್ರೋ ಆಗ್ತಿಲ್ಲ, ನಮ್ಮ ಟೀಮ್ ಯಾಕೆ ಗ್ರೋ ಆಗ್ತಿಲ್ಲ ಸರ್, ನಮ್ಮ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ನಾವು ಕೂಡ ತುಂಬ ತುಂಬ ದೊಡ್ಡ ಕನಸುಗಳನ್ನ ಕಾಣ್ಕೊಂಡಿದ್ವಿ, ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ತಿಲ್ಲ, ನನಗೂ ಕೂಡ ಆಗ್ತಿಲ್ಲ. ಯಾಕೆ ಆಗ್ತಾ ಇಲ್ಲ? ರೀಸನ್ಸ್ ತುಂಬ ಪ್ರಾಬ್ಲಮ್ಸ್ಗಳಿದ್ದಾವೆ, ತುಂಬ ಕ್ವಶನ್ಸ್ಗಳು ಬರ್ತವೆ. ಚಿಕ್ಕ ಚಿಕ್ಕ ಕ್ವಶನ್ಗಳನ್ನ ನಾವೇನು ಮಾಡ್ಕೊತೀವಿ, ದೊಡ್ಡ ಟಾಪಿಕನ್ನು ಮಾಡ್ಕೊತೀವಿ, ರೈಟ್? ಅದೇ ನನ್ನ ಕಡೆ ಒಂದು ಚಿಕ್ಕ ಸಹಾಯ ಆಗಲಿ ಅಂತೇಳಿ ನಾನು ಈ ಟಾಪಿಕನ್ನು ತೊಗೊಂಬಂದಿದ್ದೀನಿ. ತಂದೆ ಮಗ ಹೇಗೆ ರಿಲೇಷನ್ಶಿಪ್ಪಲ್ಲಿ ಮತ್ತು ಇಮೋಷ್ನಲ್ ಹೇಗೆ ಇರುತ್ತದೆ. ಇವಾಗ ನೋಡಿ ಬ್ರದರ್, ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಇವಾಗ ನೀವು starting network marketing any one ಕಂಪ್ನಿನ startup ಮಾಡ್ತೀರಾ, ಯಾವುದೋ ಒಂದು ಎಕ್ಸೆಟ್ರಾ ಕಂಪ್ನಿ ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ XYZ company ಅಂತ ಅನ್ಕೊಳ್ಳಿ. ಇವಾಗ ನಿಮ್ಮ ಕಂಪ್ನಿ ತುಂಬ ಬೆಸ್ಟಾಗಿ ಅನಿಸಿದೆ, ಕಂಪ್ನಿ ಕೂಡ ತುಂಬ ಚೆನ್ನಾಗಿ ಅನಿಸಿದೆ. ನಿಮ್ಗೆ ನೀವು ಯಾರದೇ ಮಾತು ಕೇಳಂಗಿಲ್ಲ ಬಿಡಿ. ನೋಡಿ ನೋಡಿ, ಬೆಳೆಯುವಂಥ ಛಲ ನಿನಗೆ ಹುಟ್ಟಿದರೆ ತಡೆಯುವಂಥ ಬಲ ಯಾವನಿಗೂ ಇಲ್ಲ, ರೈಟ್? ಎಕ್ಸಾಂಪಲ್, ನೀನು ಯಾವುದೋ ಒಂದು XYZ ಕಂಪ್ನಿಗೆ ಜಾಯಿನ್ ಆಗ್ತಿದೆ ಅಂತ ಅನ್ಕೊಳ್ಳು, ರೈಟ್? ಆ ಕಂಪ್ನಿ ಪರ್ಫೆಕ್ಟ್ ಆಗಿದೆ, ಕಂಪ್ನಿ ಜೆನ್ಯೂನ್ ಆಗಿದೆ, ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ನೀವು 100% ತಿಳ್ಕೊಂಡು ಕಂಪ್ನಿ ವರ್ಕ್ ಸ್ಟಾರ್ಟಪ್ ಮಾಡ್ತೀಯ. After you will be start the business. Business start ಮಾಡೋಕ್ಕಿಂತ ಮುಂಚೆ ನಾವು ತಿಳ್ಕೊಬೇಕು. ಅದನ್ನು ತಿಳ್ಕೊಂಡಾದ್ಮೇಲೆ ಆ್ಯಸ್ ಎ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಕೆಲಸಪ್ಪ ಏನಂತಂದರೆ, as a your business turn over ಜಾಸ್ತಿ ಮಾಡಬೇಕು, ಟರ್ನ್ ಓವರ್ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಬೇಕು. Not a for joinings, only for turn over. ನಿಂದು ಬಿಸ್ನೆಸ್ ID ಮೇಲೆ ಒಂದು ಬಿಸ್ನೆಸ್ಸನ್ನು ಟರ್ನ್ ಓವರ್ ಕೊಡ್ತಾ ಹೋಗಬೇಕು, ಇಂಪ್ಲಿಮೆಂಟ್ ಮಾಡ್ತಾ ಹೋಗಬೇಕು. ಬಟ್ ಆವಾಗ ನಿಮಗೆ ಸಮಸ್ಯೆ ಟೀಮ್ ಕ್ರಿಯೇಟ್ ಅಂತ ಬರುತ್ತೆ. ಆ್ಯಸ್ ಎ ಟೀಮ್ ಕ್ರಿಯೇಟ್ ಮಾಡಬೇಕು, ಟೀಮ್ ಬಿಲ್ಡ್ ಮಾಡಬೇಕು. ಬಟ್ ಟೀಮೇ ಬಿಲ್ಡ್ ಆಗಿಲ್ಲ ಅಂತಂದರೆ ಬಿಸ್ನೆಸ್ಸೇ ಇಲ್ಲ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ. ನ್ಯೂ ಮೆಂಬರ್ಸ್ ಬರ್ತಾ ಇಲ್ಲ ಅಂತಂದರೆ ಬಿಸ್ನೆಸ್ಸೇ ಗ್ರೋ ಇಲ್ಲ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ, ಕಂಪ್ನಿಗಳಲ್ಲಿ. ಅದೇ ಕಾರಣ ಇವಾಗ ನೋಡಿ ಬ್ರದರ್, ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು, ಯಾವ ರೀತಿ ನಮ್ಮ ಟೀಮನ್ನ ಗ್ರೋತ್ ಆಗಬೇಕು ಅನ್ನೋದು ಒಂದೇ ಒಂದು ರೀಸನ್, ನನ್ನ ಚಿಕ್ಕ ಸಹಾಯ, ರೈಟ್? ತಂದೆ ಮತ್ತು ಮಗನ ನಡುವೆ ಹೆಂಗೆ ರಿಲೇಷನ್ಶಿಪ್ ಇರುತ್ತಲ್ಲ, ಹೆಂಗೆ ಒಂದು ಇಮೋಷ್ನಲ್ ಫೀಲ್ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಅದೇ ಒಂದು ಅಟ್ಯಾಚ್ಮೆಂಟ್, ಅದೇ ಒಂದು ಫೀಲಿಂಗ್ಸ್, ಅದೇ ಒಂದು ರಿಲೇಷನ್ಶಿಪ್ ಟೀಮ್ ಮೇಟ್ಸ್ ಜೊತೆ ಕನೆಕ್ಟ್ ಇರಬೇಕು. ನಾವು ನಮ್ಮ ಡೌನ್ಲೈನ್ ಜೊತೆಗೆ ನಾವು ಕನೆಕ್ಟ್ ಇರಬೇಕು. ನಮ್ಮ ಏನೋ ಇರ್ತಾರಲ್ಲ ಟೀಮ್ ಮೇಟ್ಸ್, ನೀವು ಓನ್ಲಿ ಫಾರ್ ಡೌನ್ಲೈನ್ ಅಷ್ಟೇ ಅಲ್ಲ, ನಿಮ್ಮ ಕೆಳಗಡೆ ಏನು ಟೀಮ್ ಇರುತ್ತಲ್ಲ, ಟೀಮ್ ಜೊತೆಗೆ ಕೂಡ ನೀವು ಹೆಂಗೆ ತಂದೆ ತಾಯಿ ಥರ, ಹೆಂಗೆ ನೀವು ಒಬ್ಬ ಮಗು ಥರ, ಹೆಂಗೆ ನಿಮ್ಮ ತಂದೆಯವರ ಜೊತೆಗೆ ನೀವು ಕನೆಕ್ಟ್ ಆಗಿರ್ತೀರೋ, ಹೆಂಗೆ ನೀವು ಫೀಲಿಂಗ್ಸ್ ಜೊತೆ ಇಮೋಷನ್ ಜೊತೆ ಅಟ್ಯಾಚ್ಮೆಂಟ್ ಆಗಿರ್ತೀರೋ, ಹೆಂಗೆ ನೀವು ಒಳ್ಳೆ ರಿಲೇಷನ್ಶಿಪ್ ಇರುತ್ತೋ, ಅದೇ ರಿಲೇಷನ್ಶಿಪ್ಪನ್ನು ನೀವು ಕೂಡ ಅದೇ ಒಂದು ಏನಪ್ಪ ರಿಲೇಷನ್ಶಿಪ್, ಎಮೋಷ್ನಲ್ ಫೀಲ್, ಇದೇ ಅಟ್ಯಾಚ್ಮೆಂಟ್, ಅದೇ ಒಂದು ಕಾಪಿನ ಪೇಸ್ಟ್ ಮಾಡಿಬಿಡಿ Network Marketing ಟೀಮಲ್ಲಿ.
ಇಂಪ್ರೂವ್ಮೆಂಟ್ ಆಗುತ್ತೆ. ಇವಾಗ ನೋಡಿ, ಮಗುಗೇನಾದರೂ ಸ್ವಲ್ಪ ಆರಾಮ್ ತಪ್ಪಿದ್ರೆ, ಏನಾದರೂ ಹುಷಾರಿಲ್ಲ ಅಂತಂದರೆ, ಏನಾದರೂ ಆಟ ಆಡ್ತಾ ಆಡ್ತಾ ಇರುವಾಗ ಎಡವಟ್ಟು ಮಾಡಿಕೊಂಡ್ರೆ, ಏನಾದ್ರು ತಪ್ಪು ಮಾಡಿಕೊಂಡ್ರೆ, ನಾವೇನು ಚಿಕ್ಕವರಿದ್ದಾಗ ಏನೇ ತಪ್ಪು ಮಾಡಿದ್ರು ಸಹಿಸ್ಕೊಂಡು ಹೋಗೋರು ತಂದೆ ತಾಯಿ. ಏನೋ ನಾವು ಆಟ ಆಡ್ತಿದ್ವಿ, ಏನೋ ಬಿದ್ದಿದ್ವಿ, ನಮ್ಮದೇ ತಪ್ಪಾಗಿದೆ, ಬಟ್ ಆದ್ರೂ ತಂದೆಯ ಮೇಲೆ ಮಕ್ಕಳ ಮೇಲೆ ಕರುಣೆ ತೋರಿಸ್ತಾರೆ ತಂದೆ ತಾಯಿ. ಬ್ರದರ್, Network Marketing ಕೂಡ ನೀವು ಹಿಂಗೆ ಮಾಡಿ ನಿಮ್ಮ ಡೌನ್ಲೈನ್ಗಳಿಗೆ ಹಾಗೆ ನೀವು ಕರುಣೆ ತೋರಿಸಿ ಅಂತಲ್ಲ. ಇವಾಗ ಒಂದು ಚಿಕ್ಕ ಚಿಕ್ಕ ಒಂದು ಸಹಾಯದಲ್ಲಿ ಕೂಡ ಚಿಕ್ಕ ಚಿಕ್ಕ ಕ್ವಶನ್ಸ್ಗಳು ಇರ್ತವೆ ಅವರಿಗೆ, ಚಿಕ್ಕ ಚಿಕ್ಕ ಒಂದು ಸ್ವಲ್ಪ ಹೆಲ್ಪಿಂಗ್ ಬೇಕಾಗಿರುತ್ತೆ. ಆದ್ರೂ ನೀವು ಆ ಕಾರಣಕ್ಕೆ ನೀವು ಹಾಜರಾಗಬೇಕು, ಆ ಕಾರಣಕ್ಕೆ ನೀವು ಸಪೋರ್ಟಿವ್ ಆಗಿರಬೇಕು. ಆ್ಯಸ್ ಎ ಒಬ್ಬ ಮಗನಿಗೆ ತಂದೆ ತಾಯಿ ಹೇಗೆ ಸಪೋರ್ಟ್ ಮಾಡ್ತಾರೋ ಅದೇ ಥರನಾಗಿ ನೀನು ಕೂಡ ಅಪ್ಲೈನ್ ಆಗಿ ಡೌನ್ಲೈನ್ಗೆ ಸಪೋರ್ಟ್ ಮಾಡಬೇಕು. ಇದೇ ಒಂದು ರಿಲೇಷನ್ಶಿಪ್ ಆ್ಯಂಡ್ ಎಮೋಷ್ನಲ್ ಥರ ಅಟ್ಯಾಚ್ಮೆಂಟ್ ಆಗಬೇಕು, ಈ ಸಪೋರ್ಟಿಂಗ್ ಆಗಬೇಕು. ಅವನಿಗೆ ಹುಟ್ಟಬೇಕು. ಇವಾಗ ನೋಡಿ, ಅವನಿಗೊಂದು ಫೀಲ್ ಇರುತ್ತೆ, ಏನೋ ಮಾಡ್ತಾವನೆ, ಏನೋ ಕೆಲಸ ನಡೀತಿದೆ, ಏನೋ ಆಟ ಆಡ್ತಿದ್ದಾನೆ, ಏನೋ ಮಾಡ್ಕೊಂಡಿದ್ದಾನೆ, ಏನಾದರೂ ಬ್ಯಾಡ್ ಥಿಂಗ್ಸ್ ಇದಕ್ಕೆ ನನ್ನ ತಂದೆ ತಾಯಿ ಇದ್ದಾರಲ್ಲ, ನಾನೇ ಭಯ ಪಡ್ಕೊಬೇಕು. ಅವರಿಗೊಂದು ನನಗೂ ಕೂಡ ಇರುತ್ತೆ. ಅದೇ ರೀತಿ ಕೂಡ ಎಷ್ಟೋ ಸೋ ಮೆನಿ ಪೀಪಲ್ ಅವ್ರಿಗೆ ಕೂಡ ಹಿಂಗೆ ಇರುತ್ತೆ. ಬಟ್ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಕೂಡ ಎಷ್ಟೋ ಜನಗಳಿಗೆ ಕೂಡ ಇದೇ ರೀತಿ ರಿಲೇಷನ್ಶಿಪ್ ಇದೆ, ಎಮೋಷ್ನಲ್ ಫೀಲ್ ಥರ ಅಟ್ಯಾಚ್ಮೆಂಟ್ ಆಗಿದ್ದರೆ ಯಾವುದೇ ಕಾರಣ ಕೂಡ ನೀನು ಬಿಟ್ಟು ಹೋಗೋಂಗಿಲ್ಲ ಬ್ರೋ. ಯಾಕೆ ಬಿಟ್ಟು ಹೋಗ್ತಾರೆ ಹೇಳು? Any one ಕ್ವಶನ್ಸಲ್ಲಾಗಲಿ, ಏನೋ ಒಂದು ಸಪೋರ್ಟಿಂಗಲ್ಲಾಗಲಿ, ಏನೇ ಒಂದು ಕೇಳಿ, all in one you also supporting with your downline. ನಿಮ್ಗೆ ಯಾಕೆ ಬಿಟ್ಟು ಹೋಗ್ತಾರೆ ನಿಮ್ಮ ಡೌನ್ಲೈನ್ಗಳು ಹೇಳಿ? ಬಿಟ್ಟು ಹೋಗಂಗಿಲ್ಲ. ಯಾಕೆ ಟೀಮ್ ಕ್ರಿಯೇಟ್ ಆಗುತ್ತೆ, ಟೀಮ್ ಬಿಲ್ಡ್ ಆಗುತ್ತೆ. ನಮ್ಮ ಮನೆಯಲ್ಲಿ ದಿನ ದಿನವೂ ಏನೋ ಅಂತಾರಲ್ಲ, ಆ ರೀತಿ ಆಗ್ತಾ ಹೋಗ್ತವೆ, ಆ ರೀತಿ ಅಚೀವ್ಮೆಂಟ್ಗಳು ಆಗ್ತಾ ಹೋಗ್ತಾ ಹೋದರೆ. ಬಟ್ ಇಮೋಷ್ನಲ್ ಫೀಲ್ ಒಂದು ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳಿ. ತಂದೆ, ಇವಾಗ ನೀವು ಕೂಡ ಒಬ್ಬ ಮಗನಾಗ್ತೀರಾ, ನಿಮ್ಮ ತಂದೆ ರಿಲೇಷನ್ಶಿಪ್ ಹೆಂಗೆ ಇರುತ್ತೆ ನೋಡಿ, ನಿಮ್ಮ ತಾಯಿ ರಿಲೇಷನ್ಶಿಪ್ ಹೆಂಗಿದೆ ನೋಡಿ, ನಿಮ್ಮ ಬ್ರದರ್ ಸಿಸ್ಟರ್ ಆಗಿನ ರಿಲೇಷನ್ಶಿಪ್ ಹೇಗಿದೆ ನೋಡಿ, ಯಾವ ರೀತಿ ನಾವು ಕಲ್ಕೊಂಡು ಹೋಗ್ತೀವಿ, ಯಾವ ರೀತಿ ನಾವು ಎಕ್ಸ್ಪೀರಿಯನ್ಸ್ ತಗೊತೀವಿ, ಯಾವ ರೀತಿ ನಾವು ಲರ್ನ್ ಮಾಡ್ತೀವಿ, ಯಾವ ರೀತಿ ನಾವು ಜೀವನದಲ್ಲಿ ಇಂಪ್ಲಿಮೆಂಟ್ ಆಗ್ತೀವಿ, ಯಾವ ರೀತಿ ನಾವು ಮನೇಲಿ ನಡ್ಕೊತೀವಿ, ಯಾವ ರೀತಿ ನಾವು ಎಂಜಾಯ್ಮೆಂಟ್ ಮಾಡ್ತೀವಿ. ಆಲ್ ಇನ್ ಒನ್ ಕಾಪಿ ಮಾಡೋದು ಪೇಸ್ಟ್ ಮಾಡ್ಕೊಳ್ಳಿ. ನೆಟ್ವರ್ಕ್ ಮಾರ್ಕೆಟಿಂಗ್ ಟೀಮಲ್ಲಿ ಓನ್ಲಿ ಫಾರ್ ಒಳ್ಳೆ ಇಂಪ್ಲಿಮೆಂಟ್ ಇದೆ. ಇದೇ ಒಂದು ಚಿಕ್ಕ ಟಾಪಿಕ್. ಇವಾಗ ನಿಮಗೆ ಚಿಕ್ಕ ಟಾಪಿಕ್ ಅಂತ ಅನ್ನಿಸ್ತಾ ಇರ್ಬೋದು brother, but is a very very important in your network marketing business platform. ತುಂಬ ಇಂಪಾರ್ಟೆಂಟ್ ಇದೆ. ಅದೇ ಕಾರಣಕ್ಕೆ ನಾನು ಒಂದು ಟಾಪಿಕ್ ಮೇಲೆ ತಗೊಂಡು ಬರಬೇಕು ಅಂತ ಹೇಳಿ I startup ಮಾಡಿದೆ ಈ ಟಾಪಿಕನ್ನು. ಸೊ ಈ topic, sorry for to all, ನಮ್ಮ ಟೀಮ್ ಯಾಕೆ ಗ್ರೋ ಆಗ್ತಾ ಇಲ್ಲ ಕಾರಣಕ್ಕೆ ಒಂದೇ ಒಂದು ರೀಸನ್, ನಾವು ಕೂಡ ರಿಲೇಷನ್ಶಿಪ್ಪಲ್ಲಿ ಆ್ಯಂಡ್ ಎಮೋಷ್ನಲ್ ಫೀಲಲ್ಲಿ ಫೇಲ್ ಆಗ್ತಾ ಇದ್ದೀವಿ. ಆ ಕಾರಣದಿಂದ ನೆಟ್ವರ್ಕ್ ಮಾರ್ಕೆಟಿಂಗ್ ನಮಗೆ ಟೀಮ್ ಗ್ರೋ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಬಟ್ ಈ ಟಾಪಿಕ್ಕಿಂದ ಎಷ್ಟೋ ಜನಗಳು So many peoples you also watching this video, thank you so much, thank you so much for to all. And please just comment in section, comment section. ನೀವು ತಪ್ಪದೇ ವಿಡಿಯೋ ಅಭಿಪ್ರಾಯನ ತಿಳಿಸೋದನ್ನು ಮರೆಯಬೇಡಿ. ಇದರಿಂದ ನೀವೇನು ತಿಳ್ಕೊಂಡಿದ್ದೀರಾ, ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರಿ, ನಿಮ್ಗೆ ಏನು ಇದರಿಂದ ಅಂಡರ್ಸ್ಟ್ಯಾಂಡ್ ಆಗಿದೆ, ದಯವಿಟ್ಟು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಓಕೆ, ಇನ್ನು ಜಾಸ್ತಿ ಇಷ್ಟ ಆಗಿದ್ರೆ ನಿಮ್ಗೆ ಏನಾದರೂ ನಾನು ಕರೆಕ್ಟಾಗಿ ಕಂಟೆಂಟ್ ಕೊಡ್ತಾ ಇದ್ದೀನಿ ಜನಗಳಿಗೆ, ಏನಾದರೂ ಕರೆಕ್ಟಾಗಿ ನಾನು ಕೊಡ್ತಾ ನನ್ನ ಕಡೆ ಏನಾದ್ರು ಕರೆಕ್ಟಾಗಿ ತಲುಪ್ತಾ ಇದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಜಾಸ್ತಿ ಇಷ್ಟ ಆಗಿದ್ರೆ Network Marketing ತುಂಬ Business Grow ಆಗ್ತಿದೆ. ಅಪ್ಕಮಿಂಗ್ ಇನ್ 21 ಸೆಂಚುರಿಯಲ್ಲಿ ಒಳ್ಳೆ Business ಆಗುತ್ತೆ ಅಂತ APJ Abdul Kalam ಅವರು ಹೇಳಿದರು. ಬಟ್ ಈ will do ತುಂಬ ಸ್ವಲ್ಪ ತುಂಬ ಹೈಲಿ ಗ್ರೋ ಆಗ್ತಿದೆ, ರೈಟ್? ಇನ್ನು ಜಾಸ್ತಿ ಶೇರ್ ಮಾಡ್ಕೊಳ್ರಿ. Thank you so much to all watching this video. And ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ನಮ್ಮ ಜೊತೆ ಕನೆಕ್ಟ್ ಆಗಿರಿ. ಬಾಯ್ ಬಾಯ್. ಬಡ ಕೇಳ್ತೆ ಟಿಲ್ ನಾವು ಹೋಗ್ತಾ ಹೋಗ್ತಾ ಹೇಳ್ರಿ ನನ್ನ ಜೊತೆಗೆ ಪ್ರೀತಿಯಿಂದ ರಾಧೇ ರಾಧೆ.